ನಿಮ್ಮ ಜೀವನ ಪೂರ್ತಿ ಕಷ್ಟಗಳೇ ಇರುವುದಿಲ್ಲ, ಹಾಗೆ ಸಂತೋಷ ಯಾವತ್ತೂ ಬರದೇ ಇರುವುದಿಲ್ಲ. ಕಷ್ಟಗಳನ್ನು ಧೈರ್ಯವಾಗಿ ಎದುರಿಸಿ, ನೋವುಗಳನ್ನು ಸಹನೆಯಿಂದ ಸಹಿಸಿ, ಆವೇಶದಿಂದ ಯಾವುದೇ ನಿರ್ಣಯಗಳನ್ನು ತೆಗೆದುಕೊಳ್ಳಬೇಡಿ. ಸಂತೋಷ ತಪ್ಪದೆ ನಿಮ್ಮನ್ನು ಹುಡುಕಿಕೊಂಡು ಬರುತ್ತದೆ. ಆದರೆ ಒಳ್ಳೆಯ ರೀತಿಯಲ್ಲಿ ಇರಿ. ಒಳ್ಳೆಯತನವೇ ನಿಮ್ಮ ದೌರ್ಬಲ್ಯವಾಗಬಾರದು, ಏಕೆಂದರೆ ಮೋಸ ಹೋಗುವಿರಿ. ಆಸೆಗಳಿಲ್ಲದ ಜೀವನವನ್ನು ನೀವು ಆಯ್ಕೆ ಮಾಡಿಕೊಂಡರೆ ಚಿಂತೆ ಇಲ್ಲದ ಜೀವನ ನಿಮ್ಮ ಸ್ವಂತವಾಗುತ್ತದೆ. ಯಾರಿಗೆ ಎಷ್ಟು ಹೇಳಬೇಕು ಅಷ್ಟೇ ಹೇಳಿ, ಕೇಳದಿದ್ದರೆ ಬಿಟ್ಟು ಬಿಡಿ, ಅವರೇ ತಿಳಿದುಕೊಳ್ಳುತ್ತಾರೆ. ಪೆಟ್ಟು ಬಿದ್ದರೇನೇ ಅಲ್ವಾ ನೋವಿನ ಬೆಲೆ ತಿಳಿಯುವುದು. ಕೂಡಿ ಬದುಕಬೇಕು ಅನ್ನುವವರು ಅರ್ಥ ಮಾಡಿಕೊಳ್ಳುವವರು ಪ್ರಯತ್ನ ಮಾಡುತ್ತಾರೆ. ಬಿಡಿಸಿಕೊಳ್ಳಬೇಕು ಅನ್ನುವವರು ನೋವು ಪಡಿಸುವ ಪ್ರಯತ್ನ ಮಾಡುತ್ತಾರೆ. ಮೊದಲ ಬಾರಿ ಎಲ್ಲರೂ ಪ್ರಯತ್ನಿಸುತ್ತಾರೆ, ಆದರೆ ಸೋತರು ಗೆಲ್ಲುವವರಿಗೂ ಪ್ರಯತ್ನಿಸುವವರು ಶ್ರೇಷ್ಠ ವ್ಯಕ್ತಿಗಳಾಗಿರುತ್ತಾರೆ. ಜೀವನದಲ್ಲಿ ಸುಖ ಸಂತೋಷದಿಂದ ಇರಲು ಈ ಮೂರು ವಿಷಯಗಳನ್ನು ನೆನಪಿಟ್ಟುಕೊಳ್ಳಿ. ಆಗಿ ಹೋಗಿರುವುದನ್ನು ಮರೆಯಲು ಪ್ರಯತ್ನಿಸಿ. ಅದು ಒಳ್ಳೆಯದಾಗಿರಲಿ ಅಥವಾ ಕೆಟ್ಟದಾಗಿರಲಿ, ಆಗಿರುವುದರ ಬಗ್ಗೆ ಗಮನವಿರಲಿ. ಹಾಗೆ ಮುಂದೆ ಆಗಲಿರುವುದ ಎದುರಿಸಲು ಸಿದ್ಧವಾಗಿರುವುದು. ಏನೇ ಆದರೂ ಯೋಚಿಸುತ್ತಾ ಅಲ್ಲೇ ಇದ್ದು ಬಿಡಬೇಡಿ. ಏನಾದರೂ ಅದು ನಮ್ಮ ಒಳ್ಳೆಯದಕ್ಕೆ ಆಗುತ್ತದೆ. ಗತವನ್ನು ಚಿಂತಿಸುತ್ತಾ ಕುಳಿತುಕೊಳ್ಳಬೇಡಿ, ಏಕೆಂದರೆ ಕಾಲವು ಮುಂದೆ ಸಾಗುತ್ತಲೇ ಇರುತ್ತದೆ. ಅದು ಯಾವತ್ತೂ ನಿಲ್ಲುವುದೇ ಇಲ್ಲ. ಕಾಲಚಕ್ರ ಸುತ್ತುತ್ತಲೇ ಇರುತ್ತದೆ. ನೀನು ಮಾಡುವ ಕೆಲಸ ಇಷ್ಟವಾದರೆ ಮತ್ತಷ್ಟು ಖುಷಿ ಮಾಡಿ, ಏಕೆಂದರೆ ಇಂದಿನ ನಿನ್ನ ಕಷ್ಟವೇ ನಾಳೆಯ ನಿನ್ನ ಸುಖಕ್ಕೆ ಬುನಾದಿಯಾಗುತ್ತದೆ. ಕಷ್ಟಪಡುವುದು ತಪ್ಪಲ್ಲ, ಆದರೆ ಕಷ್ಟವನ್ನು ಇಷ್ಟಪಡುವುದೇ ಇರುವುದು ತಪ್ಪು. ಇಷ್ಟಪಟ್ಟು ಶ್ರಮಿಸಿದರೆ ಸಾಧಿಸದೆ ಇರುವಂಥದ್ದು ಯಾವುದೂ ಇಲ್ಲ. ಇತರರ ವ್ಯಕ್ತಿಗಳನ್ನು ಬೆರಳೆತ್ತಿ ತೋರಿಸುವ ಹಕ್ಕು ಯಾರಿಗೂ ಇಲ್ಲ. ಯಾರ ಜೀವನ ಅವರದೇ. ಕೇಳಿಸಿಕೊಳ್ಳುವ ತಾಳ್ಮೆ ಇಲ್ಲದವರು ಯಾವತ್ತೂ ಅಜ್ಞಾನಿಯಾಗಿಯೇ ಉಳಿದು ಬಿಡುತ್ತಾರೆ. ಹಾಗೆ ಕಷ್ಟಗಳನ್ನು ಎದುರಿಸುವ ಧೈರ್ಯ ಇಲ್ಲದವರು ಜೀವನವೆಲ್ಲ ಕೊರಗುತ್ತಲೇ ಇರುತ್ತಾರೆ. ಅತಿಯಾಗಿ ಯೋಚಿಸುವುದು ಕೂಡ ಒಂದು ರೀತಿಯಲ್ಲಿ ಮಾನಸಿಕ ಸಮಸ್ಯೆಯೇ. ಇದರಿಂದ ಅನಾರೋಗ್ಯ ಉಂಟಾಗುತ್ತದೆ ಹೊರತು ಸಮಸ್ಯೆಗೆ ಪರಿಹಾರ ಮಾತ್ರ ಸಿಗುವುದಿಲ್ಲ. ಹೆಚ್ಚು ಸಮಯ ಖಾಲಿ ಇರದೆ ಯಾವುದಾದರೂ ಒಂದು ಕೆಲಸದಲ್ಲಿ ಮಗ್ನರಾಗಿ ಒಂದು ಗುರಿಯನ್ನು ಹೊಂದಿರಿ. ಮನಸ್ಸಲ್ಲಿ ಆ ಗುರಿ ಬಿಟ್ಟು ಮತ್ತೇನೂ ಇರಬಾರದು. ಯಾವುದೇ ಕೆಲಸವನ್ನು ಇಲ್ಲದವರಿಗೇನೆ ಅತಿ ಹೆಚ್ಚು ಆಲೋಚನೆಗಳು ಎಲ್ಲರೂ ನಮ್ಮವರೇ ಎಂದು ನಮ್ಮ ಎಲ್ಲ ದೌರ್ಬಲ್ಯಗಳನ್ನು ಹೇಳುವ ಸಾಹಸ ಮಾಡಬಾರ್ದು. ಇದು ನಮ್ಮವರೇ ಆಗಿರುವವರು ನಾಳೆ ಅನ್ಯರು ಆಗಬಹುದು. ನಮ್ಮ ಎಲ್ಲ ದೌರ್ಬಲ್ಯಗಳು ಅವರಿಗೆ ಶಕ್ತಿಗಳಾಗುತ್ತವೆ.